ಹೈಕಮಾಂಡ್ ಟಿಕೆಟ್ ಯಾರಿಗೆ ಬೇಕಾದರೂ ನೀಡಲಿ, ಕೆನರಾ ಲೋಕಸಭಾ ಕ್ಷೇತ್ರದಲ್ಲಿ ಬಿಜೆಪಿ ಗೆಲ್ಲಬೇಕೆಂದು ಸಂಸದ ಅನಂತಕುಮಾರ್ ಹೆಗಡೆ ಹೇಳಿದರು. ಕುಮಟಾ ಪಟ್ಟಣದ ಪ್ರವಾಸಿ ಮಂದಿರದಲ್ಲಿ ನಡೆದ ಬಿಜೆಪಿ ಕಾರ್ಯಕರ್ತರ ಸಭೆಯಲ್ಲಿ ಮಾತನಾಡಿದ ಸಂಸದ ಅನಂತಕುಮಾರ ಹೆಗಡೆ ಅವರು ತಮ್ಮೆಲ್ಲ ಕಾರ್ಯಕರ್ತರು ರೋಮಾಂಚನಗೊಳ್ಳುವಂತೆ ಮಾತನಾಡಿದರು. ಈ ಬಾರಿ ನನಗೆ ಲೋಕಸಭಾ ಚುನಾವಣೆಗೆ ನಿಲ್ಲುವ ಯಾವುದೇ ಆಸಕ್ತಿ ಇರಲಿಲ್ಲ. ಈಗಿನ ರಾಜಕಾರಣ ನಮಗೆ ಹೊಂದಾಣಿಕೆಯಾಗಲ್ಲ. ನನ್ನ ಆರೋಗ್ಯ ಮತ್ತು ಇತರೆ ಕೆಲ ಕಾರಣಗಳಿಂದ ತಟಸ್ಥನಾಗಿದ್ದೆ. ನನ್ನ ಮೌನಕ್ಕೆ ಶಾಸಕ ದಿನಕರ ಶೆಟ್ಟಿ ಅವರಿಂದ ಹಿಡಿದು ಪಕ್ಷದ ವರಿಷ್ಠರಿಂದಲೂ ನಾನು ಬಯಸಿಕೊಂಡೆ. ಅಷ್ಟರಲ್ಲಿ ಪಕ್ಷದ ಕಾರ್ಯಕರ್ತರು ನನ್ನ ಮನೆಗೆ ಬಂದು ಈ ಬಾರಿಯೂ ಚುನಾವಣೆಯಲ್ಲಿ ನಿಲ್ಲುವಂತೆ ಒತ್ತಾಯಿಸಿದ್ರು. ಎಲ್ಲರ ಒತ್ತಾಯದಿಂದ ಮತ್ತೆ ಯೂಟರ್ನ್ ಹೊಡೆಯುವ ಅವಕಾಶ ಸಿಕ್ಕಿದ್ದು ಇದು ನನ್ನ ಸೌಭಾಗ್ಯ ಎಂದು ಭಾವಿಸಿದ್ದೇನೆ. ಬಿಜೆಪಿ ಕಳೆದ ಬಾರಿ ಹೇಗೆ ಗೆಲುವು ಸಾಧಿಸಿತ್ತೋ ಈ ಬಾರಿಯೂ ಆ ದಾಖಲೆಯನ್ನು ಮೀರಿ ಗೆಲುವು ಖಚಿತವಾಗಲಿದೆ ಎನ್ನುವುದರಲ್ಲಿ ಎರಡು ಮಾತಿಲ್ಲ. ಹಿಂದೂ ಸಮಾಜದ ವೈಭವದ ಯುಗ ಪ್ರಾರಂಭವಾಗಿದೆ ಎಂದರು. ಇತಿಹಾಸದಲ್ಲಿಯೇ ಮೊಟ್ಟಮೊದಲ ಬಾರಿಗೆ ರಾಮ ಜನ್ಮಭೂಮಿಯ ಗೆಲುವಿನ ಮತ್ತು ವಿಜಯದ ಅಭಿಯಾನ ಪ್ರಾರಂಭವಾಗಿದ್ದು ಎಲ್ಲೆಡೆ ಸಂಭ್ರಮದ ವಾತಾವರಣವನ್ನು ನಾವು ಎದುರು ನೋಡುತ್ತಿದ್ದೇವೆ. ಈ ಜಿಲ್ಲೆಗೆ ಸಂಘದ ಪ್ರಚಾರಕನಾಗಿ ಬಂದಾಗ ಮೊಟ್ಟಮೊದಲ ಅಭಿಯಾನವೇ ರಾಮ ಜನ್ಮಭೂಮಿ ಅಭಿಯಾನವಾಗಿತ್ತು. ಅಂದಿನಿಂದ ಇಡೀ ಜಿಲ್ಲೆಯನ್ನು ಓಡಾಡಲು ಶುರು ಮಾಡಿದ್ದೆ. ರಾಮಮಂದಿರ ದುಡ್ಡಿರುವವರು ಕಟ್ಟಿದ ದೇವಸ್ಥಾನ ಅಲ್ಲ, ಸರ್ಕಾರ ಕಟ್ಟಿದ ದೇವಸ್ಥಾನವೂ ಅಲ್ಲ. ಪ್ರತಿಯೊಂದು ಊರಿನ ಇಟ್ಟಿಗೆ ಪ್ರತಿಯೊಬ್ಬರ ಭಾವನೆಗಳನ್ನು ಅಲ್ಲಿ ಜೋಡಿಸಲ್ಪಟ್ಟಿದೆ. ಇನ್ನು ತಡೆಯಲು ಯಾವ ನನ್ನ ಮಗನಿಂದಲೂ ಸಾಧ್ಯವಿಲ್ಲ. ಇದೀಗ ಪರ್ವ ಶುರುವಾಗಿದೆ. ಪಕ್ಷ ಟಿಕೆಟ್ ಯಾರಿಗೆ ಕೊಡಲಿ, ಅವರನ್ನು ಗೆಲ್ಲಿಸುವ ಹೊಣೆ ನಮ್ಮದು ಎಂದರು.
ಹಲವು ಕಡೆ ಸೋಲ್ತಿದ್ವಿ. ಇಡೀ ದೇಶದಲ್ಲಿ ಒಂದು ವಿಜಯದ ಗಾನ ಮೊಳಗಿರಲಿಲ್ಲ. ಆ ವಿಜಯದ ಧ್ವನಿ ಪ್ರತಿಧ್ವನಿ ಆಗಿರಲಿಲ್ಲ. ಕಳೆದ ಒಂದು ಸಾವಿರ ವರ್ಷಗಳಲ್ಲಿ ಮೊಟ್ಟ ಮೊದಲ ಬಾರಿಗೆ ಅದು ಕನ್ಯಾಕುಮಾರಿ ಇರಬಹುದು, ಕಾಶ್ಮೀರ ಇರಬಹುದು, ಅಸ್ಸಾಂ ಇರಬಹುದು ಅಥವಾ ಗುಜರಾತ್ ಇರಬಹುದು, ಎಲ್ಲ ಕಡೆಗಳಲ್ಲಿ ಒಂದೇ ಧ್ವನಿಯಲ್ಲಿ ಆ ವಿಜಯದ ಧ್ವನಿ ಇವತ್ತು ಕೇಳ್ತಾ ಇದೆ. ಇದು ಸಾಮಾನ್ಯ ಕ್ಷಣ ಅಲ್ಲ. ಇದು ಒಂದು ಸಾವಿರ ವರ್ಷದಲ್ಲಿ ಒಂದು ಕೂಡಿ ಬಂದಿರತಕ್ಕಂಥ ಅವಕಾಶ ಇದೆ. ಇಂಥ ಶುಭ ಸಂದರ್ಭದಲ್ಲಿ ನಾವೆಲ್ಲರೂ ಕೂಡ ಇದ್ದೀವಿ. ಸಾವಿರ ವರ್ಷಗಳಿಂದ ಈ ದೇಶದಲ್ಲಿ ಆಗಿರತಕ್ಕಂಥ ಅನ್ಯಾಯ, ಅನಾಹುತ, ಅತ್ಯಾಚಾರ, ದೌರ್ಜನ್ಯ ಇದಕ್ಕೆ ಲೆಕ್ಕ ಮಾಡ್ಲಿಕ್ಕೆ ಆಗುದಿಲ್ಲ. ಬಹುತೇಕ ಯಾವ ಪಟ್ಟಿ ಮಾಡ್ತಾ ಹೋದ್ರೂ ಕೂಡ ಆ ಪಟ್ಟಿನೂ ಸಾಕಾಗ್ಲಿಕ್ಕಿಲ್ಲ. ಅಷ್ಟು ಅನ್ಯಾಯ ಅತ್ಯಾಚಾರಗಳು ನಡೆದಿವೆ. ಕೇವಲ ರಾಮ ಜನ್ಮಭೂಮಿ ಹೋರಾಟ ಒಂದರಲ್ಲೇನೆ ಮೂರುವರೆ ಲಕ್ಷಕ್ಕೂ ಜಾಸ್ತಿ ಜನ ಸತ್ತರು, ಬಲಿದಾನ ಆಯ್ತು. ಸಾವಿರಾರು ಸಂಖ್ಯೆಯಲ್ಲಿ ಸನ್ಯಾಸಿಗಳು ಸತ್ತರು.
ಸೊ ಅದ್ಭುತವಾಗಿರತಕ್ಕಂಥ ಒಂದು ಗೆಲುವಿನ ವಿಜಯದ ಸಂಭ್ರಮದಲ್ಲಿ ನಾವಿದ್ದೀವಿ. ಇಪ್ಪತ್ತೆರಡಕ್ಕೆ ಅಯೋಧ್ಯೆಯ ಆಮಂತ್ರಣ ಎಲ್ಲರಿಗೂ ತಲುಪಿದೆ ಅಂತ ಭಾವಿಸಿದ್ದೀನಿ. ಸಾಂಕೇತಿಕವಾಗಿ ಕೆಲವು ಕಡೆ ಹೋಗಿ ಬರಬೇಕು ಅಂತ ಇವತ್ತು ಹೇಳಿದ್ದಾರೆ. ತುಂಬಾ ಸಂತೋಷ ಈ ಅಭಿಯಾನದಲ್ಲಿ ಪಾಲ್ಗೊಳ್ಳಿಕ್ಕೆ. ಈ ಜಿಲ್ಲೆಗೆ ಬಂದಾಗ, ಸಂಘದ ಪ್ರಚಾರಕನಾಗಿ ಈ ಜಿಲ್ಲೆಗೆ ಬಂದಾಗ ಮೊಟ್ಟ ಮೊದಲ ಅಭಿಯಾನವೇ ರಾಮ ಜನ್ಮಭೂಮಿ ಅಭಿಯಾನ ಆಗಿತ್ತು, ಇಟ್ಟಿಗೆ ಪೂಜೆ ಅಭಿಯಾನ ಆಗಿತ್ತು. ಅವತ್ತಿಂದನೇ ಇಡೀ ಜಿಲ್ಲೆಯ ಪ್ರಾ ಓಡಾಟ ಪ್ರಾರಂಭ ಆಯ್ತು. ಏನೇ ಇರಲಿ, ಇವತ್ತಿನ ಈ ಒಂದು ಸಂಭ್ರಮದಲ್ಲಿ ಪಾಲ್ಗೊಳ್ತಕ್ಕಂಥ ಅವಕಾಶ ಎಲ್ಲ ಕಾರ್ಯಕರ್ತರ ಜೊತೆಗೆ ಗೊತ್ತಿರ್ಲಿಲ್ಲ. ಬಹುತೇಕ ಎಲ್ಲರ ಜೊತೆ ಕುತ್ಕೊಂಡು ಮಾತಾಡ್ತೀನಿ, ಎಲ್ಲರ ಜೊತೆಗೂ ಕುತ್ಕೊಂಡು ಚರ್ಚೆ ಮಾಡಬಹುದು ಅನ್ನುವಂಥ ಒಂದು ಕಲ್ಪನೆ ನನಗೂ ಇರಲಿಲ್ಲ. ಇದೊಂದು ಸೌಭಾಗ್ಯ ಅಂತ ನಾನು ಭಾವಿಸ್ತೇನೆ. ಕಳೆದ ಕೆಲವು ವರ್ಷಗಳಿಂದ ಅದು ಅನಾರೋಗ್ಯದ ತೊಂದರೆ ಇರ್ಬೋದು ಅಥವಾ ಬೇರೆ ವೈಯಕ್ತಿಕ ಕಾರಣದಿಂದ ಇರ್ಬೋದು, ಹಲವು ಬಾರಿ ನಾನು ಹೇಳಿದ್ದೆ. ಬಹುತೇಕ ಕಳೆದ ಮೂರು ಚುನಾವಣೆಯಿಂದಲೂ ಹೇಳ್ತಾನೆ ಇದ್ದೆ ನಾನು, ಈ ಚುನಾವಣೆ ರಾಜಕಾರಣ ನನಗೆ ಬೇಡ, ಸಾಕು, ನಮ್ಗೆ ಒಪ್ಪುದಿಲ್ಲ ಇದು. ಯಾಕಂದ್ರೆ ಪ್ರೊಫೆಷನಲ್ ಪೊಲಿಟಿಷಿಯನ್ಸ್ ನಾವಲ್ಲ, ಅದಕ್ಕೋಸ್ಕರ ನಮ್ಗೆ ಇದು ಒಪ್ಪುದಿಲ್ಲ, ಮತ್ತೆ ಬೇಡ ಇದು ಹೇಳ್ದಲ್ಲೆಲ್ಲ ಬಯಸ್ಕೊಂಡೆ. ಅದು ಇಲ್ಲಿರ್ಬೋದು, ಮೇಲಿರ್ಬೋದು, ಎಲ್ಲಾ ಕಡೆ ಇರ್ಬೋದು. ಅದು ದಿನಕರ್ ಶೆಟ್ಟರ್ ಆದಿಯಾಗಿ ಎಲ್ಲರೂ ಕೂಡ ನಮ್ಗೆ ಇಲ್ಲಿ ಯಾಕೋ ಸ್ವಲ್ಪ ಸೈಲೆಂಟ್ ಆಗಿ ಮಾತಾಡಿದ್ದಾರೆ. ಮೊನ್ನೆ ಕಿತ್ತೂರ್ದವರು ಎಲ್ಲರೂ ಬಂದಿದ್ರು, ಮಾಜಿ ಶಾಸಕರಾದಿಯಾಗಿ ಎಲ್ಲರೂ ಕೂಡ ಬಂದಿದ್ರು. ನಿಜಕ್ಕೂ ಆ ಒಂದು ವಿಶ್ವಾಸ, ಅಭಿಮಾನ, ಆ ಒಂದು ಪ್ರೀತಿ, ಇದನ್ನ ಶಬ್ದದಲ್ಲಿ ಬಹುತೇಕ ನಾವು ತೂಕ ಮಾಡಬಾರ್ದು ಯಾವತ್ತೂ ಕೂಡ. ಶಬ್ದಗಳಿಗೆ ಆ ಯೋಗ್ಯತೆ ಇಲ್ಲ. ಹೃದಯದ ಯೋಗ್ಯತೆ ಯಾವತ್ತೂ ಕೂಡ ನಾಲಿಗೆಗೆ ಬರ್ಲಿಕ್ಕೆ ಸಾಧ್ಯವೇ ಇಲ್ಲ. ಹೃದಯದ ಭಾಷೆಯನ್ನ ಸಂಪೂರ್ಣವಾಗಿ ನಾಲಿಗೆ ಪ್ರಸ್ತುತಪಡಿಸ್ಲಿಕ್ಕೆ ಆಗುದಿಲ್ಲ. ಹೃದಯ ಅದೊಂದು ಸೀಮಾತೀತವಾಗಿರತಕ್ಕಂಥ ವಿಷಯ, ನಾಲಿಗೆಗೊಂದು ಸೀಮೆ ಇದೆ. ಪ್ರತಿ ಬಾರಿ ಅವ್ರು ಬಂದಾಗ ಸುಮ್ಮನೆ ಹೇಳ್ತಾ ಇದ್ರು, ಹಲವು ಬಾರಿ ಬರ್ತಿದ್ರು ಹಿರಿಯರು, ಅವರು ಇವರು ಎಲ್ಲ ಬರ್ತಿದ್ರು. ಬಂದಾಗ ನಾನು ಹೇಳಿದ್ದನ್ನ ಕೇಳ್ಕೊಂಡು ಹೋಗ್ತಾ ಇದ್ರು. ಸ್ವಾಭಾವಿಕವಾಗಿ ನಮ್ಮ ಮೂರ್ಖತನವೂ ಗೊತ್ತಿದೆಯಲ್ಲ, ಬೇರೆಯವ್ರಿಗೆ ಹೇಳಲಿಕ್ಕೆ ಅವಕಾಶ ಕೊಡುದಿಲ್ಲ, ನಾವೇ ಹೇಳ್ಬಿಡ್ತೀವಿ. ಸೊ ನಾವ್ ಹೇಳಿದ್ದನ್ನ ಕೇಳ್ಕೊಂಡು ಹೋಗ್ತಾ ಇದ್ರು. ಮೊನ್ನೆ ಎಲ್ಲ ಒಂದ್ ದೊಡ್ಡ ಗುಂಪು ಕಟ್ಕೊಂಡು ಬಂದ್ರು. ಬಂದು ಕುತ್ಕೊಂಡು ಅವ್ರು ಹೇಳಿದ್ದಿಷ್ಟನೇ,
ಬಂದ್ ಮಾಡ್ರಾ?
ಎಲ್ಲಾ ಕಡೆ ವಿಜಯದ ಗಾನ ಮೊಳಗ್ತಾ ಇದೆ. ಅವ್ರು ಹೇಳಿದ್ದಿಷ್ಟನೇ. ಅವ್ರು ಏನ್ ಮಾತಾಡ್ಲಿಕ್ಕೆ ಕಳೆದ ಪ್ರತಿ ಬಾರಿ ಬಂದಾಗ ತುಂಬಾ ಗೌರವದಿಂದ ಚಾಯಿ ಅದು ಇದು ಎಲ್ಲ ಕುತ್ಕೊಂಡು ಮಾತಾಡುವಂಥದ್ದು. ಮೊನ್ನೆ ಕಳೆದ ಬಾರಿ ಬಂದಾಗ ಅದು ಒಂದ್ ರೀತಿ ವಿಚಿತ್ರವಾಗಿ ಬಂದಿದ್ರು. ಸಾಹೇಬ್ರೆ, ನಿಮ್ ಕತೆ ಕೇಳಕ್ ಬಂದಿಲ್ರಿ ನಾವ್ ಇಲ್ಲಿ, ನಾವ್ ಹೇಳ್ತೀವಿ ಕೇಳ್ರಿ. ಅವ್ರದ್ದು ಬಯಲ್ಸೀಮೆಯ ಗಡಸು ಧ್ವನಿ ಇರ್ತದೆ. ನಾವ್ ಹೇಳ್ತೀವಿ ಕೇಳ್ರಿ, ಮತ್ತೇನ್ ಹೇಳಕ್ ಹೋಗ್ಬೇಡ್ರಿ ನೀವು, ಹ್ಞೂ ಅನ್ಬಿಡ್ರಿ, ಎದ್ದು ಹೋಗ್ತೀವಿ ನಾವು, ಹ್ಞೂ ಅನ್ಬಿಡ್ರಿ, ಮತ್ತೇನ್ ಹೇಳಕ್ ಹೋಗ್ಬೇಡ್ರಿ, ನಿಮ್ ಕತೆ ಕೇಳಕ್ ಬಂದಿಲ್ಲ ನಾವು ಇಲ್ಲಿ, ಹ್ಞೂ ಅನ್ಬಿಡ್ರಿ. ನಾ ಹೇಳ್ದೆ, ಏನ್ ಹೇಳ್ತಾ ಇದ್ರಿ ನಮಗೂ ಅರ್ಥ ಮಾಡಿಸ್ರಿ ಅಂತ. ಅದೇನ್ ಇಲ್ಲಿ ತಗೋರಿ, ಹ್ಞೂ ಅನ್ಬಿಡ್ರಿ, ನಾವ್ ಹೊಂಟ್ವಿ ಅಂದ್ರೆ ಅಷ್ಟರ ಮಟ್ಟಿಗೆ ಬಹುತೇಕ ಖಂಡಿತವಾಗಿ ಅವತ್ತಿನ ದಿವಸದಲ್ಲಿ ನನ್ನ ಆ, ಭಾವನೆಗಳನ್ನ ತಡ್ಕೊಳ್ಳಿಕ್ಕೆ ನಾನು ತುಂಬಾ ಪ್ರಯಾಸ ಪಡ್ಬೇಕಾಯ್ತು. ಅದೇನೋ ವಾಪಸ್ಸು ರಾಜಕಾರಣದಿಂದ ಹೊರಗೆ ಹೆಜ್ಜೆ ಸಂಪೂರ್ಣವಾಗಿ ಕಾಲಿಟ್ಟಿರ್ತಕ್ಕಂಥವನಿಗೆ ಮತ್ತೇನೋ ಒಂದ್ ರೀತಿ ಯೂ ಟರ್ನ್ ಇವತ್ತು ಸಿಕ್ಬಿಟ್ಟಿದೆ, ಗೊತ್ತಿಲ್ಲ ಹೇಗ್ ಹೋಗತ್ತೆ ಏನು ಎಂತದು, ತಲೆ ಟೋಟಲಿ ಬ್ಲಾಂಕ್ ಇದೆ, ಗಾಡಿ ಹೋಗ್ತಾ ಇದೆ. ಆದ್ರೆ ಇಷ್ಟು ಮಾತ್ರ ನಿಶ್ಚಿತ, ಭಾರತೀಯ ಜನತಾ ಪಾರ್ಟಿ ಕಳೆದ ಬಾರಿ ಏನು ಗೆದ್ದಿತ್ತು, ದಕ್ಷಿಣ ಭಾರತದಲ್ಲಿ ಅತ್ಯಂತ ಹೆಚ್ಚು ಬಹುಮತದಿಂದ ಈ ಕ್ಷೇತ್ರದ ಜನ ಬಿಜೆಪಿಯನ್ನ ಗೆಲ್ಲಿಸಿ ಕಳಿಸಿದ್ರು. ಈ ಬಾರಿ ನನಗೆ ವಿಶ್ವಾಸ ಇದೆ, ಆ ದಾಖಲೆಯನ್ನು ಅಳಿಸ್ತೀನಿ.
ಶಾಸಕ ದಿನಕರ ಶೆಟ್ಟಿ ಮಾತನಾಡಿ, ಉತ್ತರ ಕನ್ನಡ ಲೋಕಸಭಾ ಕ್ಷೇತ್ರದಿಂದ ಅನಂತಕುಮಾರ ಹೆಗಡೆ ಅವರು ಮತ್ತೆ ಸ್ಪರ್ಧೆ ಮಾಡಬೇಕು ಎಂದು ಒಂದು ವರ್ಷಗಳಿಂದ ವೈಯಕ್ತಿಕವಾಗಿ ಸಂಪರ್ಕಿಸಿ ಒತ್ತಾಯವನ್ನು ಮಾಡುತ್ತಿದ್ದೇನೆ. ಅವರ ಅವಧಿಯಲ್ಲಿ ಸಾಕಷ್ಟು ಅಭಿವೃದ್ಧಿಯಾಗಿದೆ. ಕರಾವಳಿಯಲ್ಲಿ ಎದೆಗಾರಿಕೆ ಇರುವ ಜನಪ್ರತಿನಿಧಿ ಎಂದರೆ ಅವರು ಅನಂತಕುಮಾರ್ ಹೆಗಡೆ ಅವರು. ಜಿಲ್ಲೆಯ ಅಭಿವೃದ್ಧಿ ವಿಚಾರದಲ್ಲಿಯೂ ಅವರ ಕೊಡುಗೆ ಅಪಾರವಾಗಿದೆ. ವಿವಿಧ ಯೋಜನೆಗಳನ್ನು ಮತ್ತೆ ಜಾರಿಗೆ ತರುವುದು ಸೇರಿ ಅಭಿವೃದ್ಧಿಗೆ ಮುನ್ನಡೆ ಬರೆಯಲಿದ್ದಾರೆ. ನಾಮಕಾವಸ್ಥೆಗೆ ಯಾರೋ ಒಬ್ಬರು ಸಂಸದರಾದಲ್ಲಿ ಜಿಲ್ಲೆ ಅಭಿವೃದ್ಧಿಯಾಗದು. ಹೀಗಾಗಿ ನೆಲ್ಲ ಕಾರ್ಯಕರ್ತರಲ್ಲಿಯೂ ಮನವಿ ಮಾಡಿದ್ದು, ಈ ಬಾರಿ ಅನಂತಕುಮಾರ ಹೆಗಡೆ ಅವರನ್ನು ಗೆಲ್ಲಿಸಬೇಕಾದ ಅನಿವಾರ್ಯತೆ ಇದೆ ಎಂದರು.
ಇವತ್ತು ಕಾಂಗ್ರೆಸ್ ಪಕ್ಷ ನಿಮ್ಗೆ ಗೊತ್ತಿದೆ ಇವತ್ತು ಯಾವ ಪರಿಸ್ಥಿತಿಯಲ್ಲಿದೆ. ಕಾಂಗ್ರೆಸ್ ಪಕ್ಷದವರಿಗೆ ಅನಂತ್ ಕುಮಾರ್ ಹೆಗಡೆ ಅವರು ನಿಲ್ತಾರ ಇಲ್ಲ ನಿಲ್ತಾರ ಇಲ್ಲ ಅನ್ನುವಂಥದ್ರ ಮೇಲೆ ಅವರು ವೀಕ್ಷಣೆ ಮಾಡ್ತಾ ಇದ್ದಾರೆ. ಅವ್ರು ನಿಲ್ಲದೇ ಇದ್ರೆ ಒಂದು ನೂರು ಮಂದಿ ನಿಲ್ಲಿಕ್ ರೆಡಿ ಇದ್ದಾರೆ ಕಾಂಗ್ರೆಸ್ ಪಕ್ಷದಲ್ಲಿ. ಅವ್ರು ನಿಂತಿಲ್ಲ ಅಂದ್ರೆ ಏ ನನಗ್ ಬೇಡ ನೀನ್ ಇಲ್ಲ ಅಂತ ಹೇಳುವಂತ ಪರಿಸ್ಥಿತಿ ಇವತ್ತೇ ಕಾಂಗ್ರೆಸ್ ಪಕ್ಷದಲ್ಲಿ ಇದೆ. ಹೀಗಾಗಿ ನಮ್ಗೆ ಮುಖ್ಯ ನಮ್ ದೇಶ ಮುಖ್ಯ ಇದೆ.
ದೇಶ ಮುಖ್ಯ ಅಂತ ಹೇಳಿದ್ರೆ ಸನ್ಮಾನ್ಯ ಮೋದಿ ಅವರು ಬಹಳ ಮುಖ್ಯ ಇದ್ದಾರೆ. ಮೋದಿ ಅವರು ಈ ದೇಶಕ್ಕೆ ಮತ್ತೊಮ್ಮೆ ಪ್ರಧಾನಮಂತ್ರಿ ಆಗ್ಬೇಕಾದ್ರೆ ನಾವು ನಮ್ಮ ಜಿಲ್ಲೆಯಿಂದನೂ ಒಂದು ಸೀಟನ್ನ ಗೆಲ್ಸ್ ಕಳಿಸಿದ್ದೇವೆ ಅನ್ನುವಂತ ಒಂದು ಹೆಮ್ಮೆನೂ ನಮ್ಗೆ.
ಈ ಸಂದರ್ಭದಲ್ಲಿ ಜಿಲ್ಲಾಧ್ಯಕ್ಷ ವೆಂಕಟೇಶ ನಾಯಕ, ಮಾಜಿ ಜಿಲ್ಲಾಧ್ಯಕ್ಷ ಕೆಜಿ ನಾಯ್ಕ್, ಮಂಡಲಾಧ್ಯಕ್ಷ ಹೇಮಂತ್ ಕುಮಾರ್ ಗಾಂವ್ಕರ್, ಪ್ರಮುಖರಾದ ಎನ್ಎಸ್ ಹೆಗಡೆ, ವಿನಾಯಕ ಬಾಳೇರಿ, ಪ್ರಸಾದ್ ನಾಯಕ, ಕುಮಾರ ಮಾರ್ಕೆಂಡಿಯ, ಸಂದೇಶ್ ಶೆಟ್, ಎಂಎಂ ಹೆಗಡೆ, ಮಹೇಶ್ ಶೆಟ್ಟಿ, ಅನುರಾಧ ಭಟ್, ಚೇತೇಶ್ ಶಾನ್ಬಾಗ್, ಜಿಎಸ್ ಗುನ್ಗಾ, ಮೋಹಿನಿ ಗೌಡ, ವಿಶ್ವನಾಥ್ ನಾಯ್ಕ್, ಪ್ರಶಾಂತ್ ನಾಯ್ಕ್, ಸಂತೋಷ್ ನಾಯ್ಕ್ ಸೇರಿದಂತೆ ನೂರಾರು ಕಾರ್ಯಕರ್ತರು ಉಪಸ್ಥಿತರಿದ್ದರು. ಕೆನರಾ ಪ್ಲಸ್ ನ್ಯೂಸ್ಗಾಗಿ ರಾಘವೇಂದ್ರ ದಿವಾಕರ್, ಕುಮಟಾ.